ನಮಸ್ಕಾರ ಎಲ್ಲರಿಗೂ. ಇವತ್ತು ರೀ ಭಾಳ ಮಸ್ತಾಗಿರುವಂತಹ ಖಾರದ ರೊಟ್ಟಿ ಮತ್ತು ಖಾರದ ಚಪಾತಿ ಎರಡೂ ಒಂದ ವಿಡಿಯೋದಾಗ ತೋರಿಸ್ಕೊಡಕತ್ತೀವಿ ರೀ. ಅತಿ ಸುಲಭವಾಗಿ ಮಾಡ್ಬೋದಾದಂತಹ, ಪ್ರವಾಸಕ್ಕದು ಕಟ್ಕೊಂಡು ಹೋಗ್ಬೋದಾದಂತಹ ಈ ಎರಡು ರೆಸಿಪಿಗಳನ್ನ ಮಸ್ತಾಗಿ ತೋರಿಸ್ಕೊಡ್ತೀವಿ ರೀ. ಅದಕ್ಕಿಂತ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಲಿಲ್ಲ ಅಂತಂದ್ರೆ ಮಾಡಿಬಿಡ್ರಿ. ಮೊದಲಿಗೆ ಒಂದು 2 ಕಪ್ಪಷ್ಟು ಜೋಳದ ಹಿಟ್ಟು ಅಂದ್ರೆ ರೊಟ್ಟಿ ಮಾಡೋರಿ. ಅದಕ್ಕೆ 2 ಕಪ್ಪಷ್ಟು ಜೋಳದ ಹಿಟ್ಟನ್ನು ಚಾನಿಸಿ ತೊಗೊಂಡು ಅದಕ್ಕೆ ನಾವೇನು ಮಾಡೋಣಪ್ಪ ಅಂತಂದ್ರೆ ರೀ, ಮುಂದಕ್ಕೆ 1 ಕಪ್ಪಷ್ಟು ಕಡಲೆ ಹಿಟ್ಟನ್ನು ಹಾಕೊಂಡ್ರಿ. ಕಡಲೆ ಹಿಟ್ಟು ಅಂದ್ರೆ ಬೇಸನ್ ಅಷ್ಟು ಹಾಕಿ ಅದಕ್ಕೆ ಒಂದು ಈಟ ಗರಂ ಮಸಾಲ 1 ಟೀ ಸ್ಪೂನಷ್ಟು ಸೇರಿಸ್ರಿ. ಹಂಗೆ ಜೀರಿಗೆ. ಅದಾದ ನಂತರ ಏನು ಮಾಡಿರಿ ಅಂತಂದ್ರೆ ಕೆಂಪು ಖಾರದ ಪುಡಿ ಅಥವಾ ಮಸಾಲೆ ಖಾರ ನಿಮಗೆ ಎಷ್ಟು ಬೇಕೋ ನೋಡ್ಕೊಂಡು ಖಾರಕ್ಕೆ ತಕ್ಕನಾಗ ಹಾಕಿರಿ. ಅದಾದ್ಮೇಲೆ ಉಪ್ಪು, ಆಮೇಲೆ ಧನಿಯಾ ಪೌಡರ್ ಅಷ್ಟು ನೋಡ್ಕೊಂಡು ಹಾಕಿರಿ. ಎಷ್ಟು ಬೇಕೋ ಅಷ್ಟಷ್ಟು ಮಸಾಲೆ ಹಾಕ್ರಿ, ಭಾಳಷ್ಟು ಹಾಕಕ್ಕೆ ಹೋಗ್ಬೇಡ್ರಿ. ಆಮೇಲೆ ಇದಕ್ಕೆ ನಾವಿಲ್ಲಿ ಕರಿಬೇವು ಮತ್ತು ಕೊತ್ತಂಬರಿ ಸೊಪ್ಪನ್ನು ಸೇರಿಸಿ ಚಂದಂಗಿ ಮೊದಲಿಗೆ ಹಂಗೆ ಮಿಕ್ಸ್ ಮಾಡೋರಿ. ಆಮೇಲೆ ನೀರು ಹಾಕಿ ಮಿಕ್ಸ್ ಮಾಡಕ್ಕೆ ಬರ್ತೈತಿ. ಅದಕ್ಕಿಂತ ಮೊದಲು ಏನು ಮಾಡಿರಿ, ಸ್ವಲ್ಪ ಅರಿಶಿನ ಪುಡಿನೂ ಅದರೊಳಗೆ ಸೇರಿಸೋದು ಮರೆಯಕ್ಕೆ ಹೋಗಬೇಡ್ರಿ. ಇಷ್ಟೆಲ್ಲ ಆದ್ಮೇಲೆ ನಡಬರ್ಕ ಒಂದು ಈಟ ಜಾಗ ಮಾಡ್ಕೊಂಡು ಇಟ್ಕೋರಿ. ಇದ್ರೊಳಗೆ ಬಿಸಿ ನೀರನ್ನು ತೊಗೊಂಡು ಬಂದು ನೀವು ಹಾಕಬೇಕ್ರಿ. ಅಂದ್ರೆ ಈ ಜೋಳದ ಹಿಟ್ಟಿಗೆ ಜಿಗಿ ಬರ್ಸೋದು ಅಂತ ಕರೀತಾರೆ. ಅದಕ್ಕೆ ನೀವು ಕಡ್ತಾರ ತೊಗೊಂಡ ಸುತ್ತ ಇದ್ದಿದ್ದ ಹಿಟ್ಟನ್ನೆಲ್ಲ ನಡಬರ್ಕ್ ತೊಗೊಂಬಂದು ಅದನ್ನ ಹಿಂಗೆ ಒಂದು ಈಟ ಕಲಿಸಿದ ಆದ್ಮೇಲೆ ಉಳಿದಿದ್ದ ಹಿಟ್ಟನ್ನು ಆ ಕಡ್ತಾರ ನಡಬರ್ಕಿಟ್ಟ ಹಿಂಗೆ ಗುಂಪಾಗಿ ಮಾಡಿ ಹಿಟ್ಟನ್ನು ಕಲಸಾಕ ಶುರು ಮಾಡ್ಬೇಕ್ರಿ. ಭಾಳ ಚಲೋ ತಂಗಿ ಈ ಖಾರದ ರೊಟ್ಟಿ ಆಗ್ತಾವು. ನೀವು ಇಲ್ಲಿ ಸ್ವಲ್ಪ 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 ತಂಪನ ನೀರನ್ನು ಹಾಕಿ ಹಿಟ್ಟನ್ನು ಕಲಸಾಕ ಶುರು ಮಾಡ್ಬೇಕ್ರಿ. ಹಿಟ್ಟು ನೀವು ಎಷ್ಟು ಚಂದಂಗಿ ನಾದ್ತಿರೋ ಅಟ್ಟು ಚಲೋ ತಂಗಿ ಖಾರದ ರೊಟ್ಟಿ ಅಥವಾ ಜೋಳದ ರೊಟ್ಟಿ ಅಂದ್ರೆ ಜೋಳದ ಮಸಾಲೆ ರೊಟ್ಟಿನೂ ಮಸ್ತಾಗಿ ಬರ್ತಾವ್ರಿ. ನೋಡಿರಿ, ಈಗ ಎಲ್ಲನೂ ನಾದತ್ತಿರಲ್ಲ, ಕೆಳಗೆ ಒಂದು ಈಟ ಹಿಂಗೆ ನೀರು ಹಾಕೊಂಡು ಬರೋಬ್ಬರಿ, ಭಾಳ ಸಾಕಂಗಿಲ್ಲ ಹುಯ್ಯಿ ಅಂಥೇಳಿ ಎಷ್ಟು ಬೇಕೋ ನೋಡ್ಕೊಂಡು ಅಷ್ಟು ಹಾಕೋದು. ಬರೋಬ್ಬರಿಯಾಗಿ ಈ ರೀತಿ ಹಿಟ್ಟು ನಾದಿ ಇಟ್ಕೊಳ್ಳೋದು. ಆಮೇಲೆ ಅದ್ರಾಗಿಂದ ಒಂದು ಈಟ ಹಿಂಗೆ ಉಳ್ಳಿಯನ್ನು ತೊಗೊಳ್ಳೋದು. ತೊಗೊಂಡಾದ್ಮೇಲೆ ಕೈಯಾಗ ಒಂದು ಈಟು ಪೇಡೆಗತ್ಲೆ ಬಡದ್ರಿ, ಅದಕ್ಕೆ ಎಳ್ಳನ್ನು ಹಚ್ಚಿರಿ. ಎಳ್ಳು ಹಚ್ಚಿ ಮಾಡಿದ ರೊಟ್ಟಿ ಎಲ್ಲ ಅದಕ್ಕಿಂತ ಮಸ್ತ್ ಅನಿಸ್ತಾವೆ. ಕೆಳಗೆ ಒಂದು ಈಟ ಜೋಳದ ಹಿಟ್ಟನ್ನು ಹಾಕಿ ತಟ್ಟಾಕ ಶುರು ಮಾಡ್ಬೇಕ್ರಿ. ದಂಡಿಗೆ ಒಂದು ಕೈ ಹಿಡಿದು ಮ್ಯಾಗ ಒಂದು ಕೈಲಿ ರೊಟ್ಟಿನ ಬಡ್ಕೋಂತ ಹೋದ್ರಿ ಅಂತಂದ್ರೆ ಅದು ಗುಂಡಂಗಿ ತಿರ್ಕೋಂತ ದೊಡ್ಡದಾಗ್ತೈತ್ರಿ. ಗೊತ್ತಾತ್ರಲ್ಲ? ಹಿಂಗೆ ಮುಂದಕ್ಕೆ ಹೋಗಿ ಎರಡು ಕೈಯಿಂದ ತಟ್ಟಿ ನೀವು ರೊಟ್ಟಿಯನ್ನು ಮಾಡಬೇಕಾಕೈತ್ರಿ. ಸಿಂಪಲ್ ಆಗಿ ಮಾಡುವಂತಹ ಅತಿ ಮಸ್ತಾಗಿರುವಂತಹ ಉತ್ತರ ಕರ್ನಾಟಕದ ಖಾರದ ರೊಟ್ಟಿ ತಪ್ಪಲಾರ್ದ ಒಮ್ಮೆ ನೀವು ಮಾಡಬೇಕ್ರಿ. ಈಗ ತವ ಕಾಯಕ್ಕಿಟ್ಟಿದ್ದೀರಲ್ಲ, ಹಿಟ್ಟಿದ್ದದನ್ನು ಮ್ಯಾಲಕ್ಕೆ ಮಾಡಿ ತವ ಮೇಲೆ ಹಾಕಿದ ನಂತರ ಒಂದು ಬಟ್ಟೆನ ನೀರಾಗ ಎದ್ದಿ ಆ ಹಿಟ್ಟಿರ್ತೈತ್ರಲ್ಲ ಅದ್ರ ಮ್ಯಾಲೆ ಹಿಂಗೆ ದಂಡಿ ಬಿಡ್ಲಾರ್ದಂಗೆ ಹಚ್ಬೇಕ್ರಿ. ಹಚ್ಚಿದಾದ್ಮೇಲೆ ನೀವೇನು ಮಾಡಬೇಕು, ಅದನ್ನು ತಿರುಗಿಸಿ ಹಾಕ್ಬೇಕ್ರಿ. ಗೊತ್ತಾತ್ರಲ್ಲ? ಇನ್ನು ಮುಂದಕ್ಕೆ ಇಲ್ಲಿ ತುಪ್ಪ ಅಥವಾ ಎಣ್ಣೆ ಎರಡದ್ರಾಗ ಒಂದು ಹಿಂಗೆ ಒಂದು ಸ್ವಲ್ಪ ಅದ್ರ ಮ್ಯಾಲೆ ಸವರಿ ಬಿಡ್ರಿ. ಅಂದ್ರೆ ಭಾಳ ಚಲೋ ಉಳಿತಾವು ಮತ್ತು ತಿನ್ನುವಾಗೂ ಅಟ್ಟ ಮಸ್ತ್ ಅನ್ನಿಸ್ತಾವ್ರಿ. ಗೊತ್ತಾತ್ರಲ್ಲ? ಹಿಂಗೆ ನೀವು ಎಲ್ಲ ರೊಟ್ಟಿಗಳನ್ನು ಮಾಡ್ಕೊಳ್ಬೇಕಾಕತ್ರಿ. ಒಂದು ಸಿಂಪಲ್ ಆಗಿರೋ ಒಂದು ಕಡೆ ತಿರುಗಿಸಿ ಹಾಕ್ತೀರಿ. ತಿರುಗಿಸಿದಾದ್ಮೇಲೆ ಮತ್ತು ಅದಕ್ಕೂ ನೀವು ಎಣ್ಣೆ ಅಥವಾ ತುಪ್ಪವನ್ನು ಹಚ್ಚಬೇಕು. ಹಚ್ಚಿದಾದ್ಮೇಲೆ ಈ ರೊಟ್ಟಿಯನ್ನು ದಂಡಿ ಬಿಡ್ಲಾರ್ದಂಗೆ ಬೇಯಿಸ್ಬೇಕು. ಸ್ವಲ್ಪ ಹಿಂಗೆ ಒತ್ತಿ ಬೇಯಿಸಿದ್ರಿ ಅಂತಂದ್ರೆ ಭಾಳ ಚೆನ್ನಾಗಿ ಬಂದುಬಿಡ್ತಾವು. ಮತ್ತು ಇವನ್ನ ನಿಮಗೆ ಆಗಲೇ ಹೇಳ್ದಂಗೆ ಪ್ರವಾಸಕ್ಕೂ ಕಟ್ಕೊಂಡು ಹೋಗ್ಬೋದು, ಗೊತ್ತಾತ್ರಿಲ್ಲ? ಅಥವಾ ಎಲ್ಲರಿ ಊರಿಗೆ ಹೋಗುವಾಗೂ ಕಟ್ಕೊಂಡು ಹೋಗ್ಬೋದು ರೀ. ಹಿಂಗೆ ಉಳಿದ ಎಲ್ಲ ರೊಟ್ಟಿಗಳನ್ನ ನೀವು ಬೇಯಿಸ್ಬೇಕಾಕದ್ರಿ. ಒಂದು ಸಿಂಪಲ್ಲಾಗಿ ಮಾಡ್ಬೋದಾದಂತಹ ಅತಿ ಸುಲಭವಾಗಿ ಮಾಡುವಂತಹ ರೊಟ್ಟಿ ರೀ. ಹಿಂಗೆ ನೀವು ತಿರುಗಿಸಿ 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 ಬೇಯಿಸಿ ಹಾಕಬೇಕು, ತಿಳಿತಿರಲ್ಲ? ಇಷ್ಟ ಆದ್ರೆ ಮುಗಿದೋಯ್ತ್ರಿ. ಏನೂ ಬ್ಯಾಡ್ರಿ ಪಲ್ಯ, ಬರೀ ರೊಟ್ಟಿ ಮೊಸರ ಒಂದೆರಡು ಮೆಣಸಿನ್ಕಾಯಿ ಉಳ್ಳಾಗಡ್ಡಿ ತಿಂದು ನೋಡ್ರಿ, ಭಾಳ ಇಷ್ಟ ಆಗ್ತೈತಿ. ಇಲ್ಲ ಚಟ್ನಿ ಪುಡಿ ಇತ್ತು ಅಂತಂದ್ರೆ ಭಾರಿ ಕಾಂಬಿನೇಷನ್ ಅನ್ನಾಗ್ರಿ. ಹಾಗಾದ್ರೆ ನಿಮ್ಗೆ ಈ ಒಂದು ಮೊದಲನೇ ರೀತಿಯ ಖಾರದ ರೊಟ್ಟಿಯನ್ನು ತೋರಿಸ್ಕೊಟ್ಟಿದ್ದೇವೆ ರೀ. ಅತಿ ಸುಲಭವಾಗಿ ಮಾಡ್ಬೋದಂತಲೂ ಹೇಳಿದ್ವಿ, ಒಮ್ಮೆ ಟ್ರೈ ಮಾಡಿ. ಇನ್ನು ಮುಂದಕ್ಕೆ ನಾವು ಖಾರದ ಚಪಾತಿ ಕಡೆ ಹೋಗೋಣ ರೀ. ಖಾರದ ಚಪಾತಿನೂ ಅಷ್ಟೇ ರೀ, ರೊಟ್ಟಿ ಅಷ್ಟನ ಭಾಳ ಮಸ್ತಾಗಿರ್ತೈತಿ. ಹಂಗೆ ಇದನ್ನು ನೀವು ಸುಲಭವಾಗಿ ಮಾಡ್ಕೊಳ್ಬೋದು ರೀ. ಹೆಂಗೆ ಅಂತಂದ್ರೆ ಇದಕ್ಕೂ ನೀವು ಒಂದು 2 ಕಪ್ಪಷ್ಟು ಗೋಧಿ ಹಿಟ್ಟನ್ನು ತೊಗೊಳ್ಬೇಕ್ರಿ. ಗೋಧಿ ಹಿಟ್ಟಿಗೆ ಸ್ವಲ್ಪ ಅಚ್ಕಾರದ ಪುಡಿಯನ್ನು ನಾವು ಸೇರಿಸ್ಬೇಕ್ರಿ. ಆಮೇಲೆ ಅರಿಶಿನ ಪುಡಿ, ಆಮೇಲೆ ನೆಕ್ಸ್ಟ್ ಅದಕ್ಕೆ ಸ್ವಲ್ಪ ಜೀರಿಗೆ ಪುಡಿಯನ್ನು ಹಾಕೋಣ ರೀ. ಜೀರಿಗೆ ಪುಡಿ ಹಾಕಿದ ಮೇಲೆ ಜೀರಿಗೆನೂ ಹಾಕೋದು ಮರ್ಯಾಕೆ ಹೋಗಬೇಡ್ರಿ. ಇನ್ನು ಸ್ವಲ್ಪ ಧನಿಯಾ ಪೌಡ್ರನ್ನ ಸೇರ್ಸೋಣ ರೀ. ಧನಿಯಾ ಪೌಡ್ರ್ ಆದ್ಮೇಲೆ ಎಳ್ಳುಗಳನ್ನು ನಾವು ಇಲ್ಲೇನ ಹಾಕೋಣ. ಆಮೇಲೆ ಕರಿಬೇವನ್ನು ಸಣ್ಣಗೆ ಕಟ್ ಮಾಡಿ ಈ ರೀತಿ ಒಳಗೆ ಸೇರಿಸ್ರಿ ನೀವು. ಆ ಹಿಟ್ಟು ಜೊತೆ ಸೇರಿಸಿದಾದ್ಮೇಲೆ ಎಲ್ಲನೂ ಒಮ್ಮೆ ನೀರು ಹಾಕ್ಲಾರ್ದ ಹಂಗೆ ಡ್ರೈ ಮಿಕ್ಸನ್ನು ಮೊದಲಿಗೆ ಮಾಡಿರಿ. ಮೊದಲಿಗೆ ಡ್ರೈ ಮಿಕ್ಸ್ ಆದ್ಮೇಲೆ ಮುಂದಕ್ಕೆ ನಾವೇನು ಮಾಡ್ಬೇಕ್ರಿ ಅಂತಂದ್ರೆ ಇದ್ರಾಗ ಸ್ವಲ್ಪ ಉಪ್ಪನ್ನು ಸೇರಿಸ್ಬೇಕ್ರಿ. ಉಪ್ಪನ್ನು ಸೇರಿಸಿದ ನಂತರ ಮತ್ತೆ ಅದನ್ನು ಚಲೋ ತಂಗಿ ಹಿಟ್ಟು ಜೊತೆ ಮಿಕ್ಸ್ ಮಾಡಬೇಕು. ಆಮೇಲೆ ಇದಕ್ಕೆ ಸ್ವಲ್ಪ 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 ತಂಪು ನೀರನ್ನು ಹಾಕುವಂತ ನೀವು ನಾದಾಕ ಶುರು ಮಾಡ್ಬೇಕ್ರಿ. ಇಲ್ಲಿ ಬಿಸಿನೀರು ಹಾಕಿದ್ರಿ ಮತ್ತು ಸ್ವಲ್ಪ ತಂಪು ನೀರು ಹಾಕೋದು, ಹಾಕಿ ಹಿಟ್ಟನ್ನು ಕಲಸಾಕ ಶುರು ಮಾಡೋದು. ಹಿಟ್ಟು ಕಲಿಸಿದಾದ್ಮೇಲೆ ಈ ರೀತಿಯಾಗಿ ಕನಕ ಬರೋಬ್ಬರಿಯಾಗಿ ರೆಡಿಯಾಗಿರ್ತೈತಿ. ಅದನ್ನು ಕೈಯಿಂದ ಸ್ವಲ್ಪ ನೀವು ಮಿದ್ಕೊಳ್ಬೇಕು. ಮಿದ್ದಿದ ಆದ್ಮೇಲೆ ಇದ್ರಾಗಿಂದ ಒಂದೊಂದು ಒಂದೊಂದು ಉಳ್ಳಿ ತೊಗೊಂಡ ನಾವು ಖಾರದ ಚಪಾತಿಯನ್ನು ಮಾಡೋಕೆ ಶುರು ಮಾಡ್ಬೇಕ್ರಿ. ಖಾರದ ಚಪಾತಿ ಮಾಡೋಕೆ ಒಂದು ಈಟ ಉಳ್ಳಿಯನ್ನು ತೊಗೊಂಡು ಗೋಧಿ ಹಿಟ್ಟಿನಾಗ ನಾವು ಎದ್ದಿ ಬೇರೆ ಬೇರೆ ರೀತಿ ಮಾಡ್ಬೋದು, ಅಂದ್ರೆ ಬೇರೆ ಬೇರೆ ರೀತಿ ಲಟ್ಟಿಸ್ಬೋದು. ಹಿಟ್ಟಿನಾಗ ಎದ್ದಿ ಒಂದು ಈಟ ಚೆನ್ನಾಗಿ ಅದನ್ನು ಲಟ್ಟಿಸಿ ಮ್ಯಾಲೆ ಈ ರೀತಿ ಹಿಟ್ಟು ಹಾಕಿ ಆಮೇಲೆ ಅರ್ಧ ಕಡೆ ಎಣ್ಣೆ ಹಾಕಿ ಹಿಂಗೆ ಮಡಿಚಿ ಅದಾದ ನಂತರ ಮತ್ತೆ ಹಿಟ್ಟು ಮತ್ತೆ ಎಣ್ಣೆ ಹಚ್ಚಿ ಹಿಂಗೆ ಮಡಿಚಿ ಪದ್ರ ಪದರಾಗಿ ಮಾಡಿದ್ರೆ ಪದ್ರ ಚಪಾತಿ ಭಾಳ ಸುಲಭವಾಗಿ ಬರ್ತೈತೆ ರೀ. ಖಾರದ ಪದ್ರ ಚಪಾತಿ ಅತಿ ಮಸ್ತಾಗಿ ತೆಳ್ಳಗಾಗುವಂತಹ ಈ ಒಂದು ಚಪಾತಿ ನೀವು ಈ ರೀತಿಯಾಗಿ ಮೊದಲನೇ ರೀತಿ ಒಳಗೆ ಮಾಡ್ಕೊಳ್ಬೋದು ರೀ. ಹಂಗೆ ಈಗ ಇದನ್ನು ಚಲೋ ಹೊತ್ನಂಗೆ ಗುಂಡಂಗೆ ಲಟ್ಟಿಸ್ರಿ. ಲಟ್ಟಿಸಿದಾದ್ಮೇಲೆ ತ ಬೇಯಿಸೋದಂತರೂ ಇದ್ದ ಇರ್ತೈತೆ ರೀ, ತಿಳಿತಿರಲ್ಲ? ಹಿಂಗೆ ನೀವು ಲಟ್ಟಿಸಿದಾದ್ಮೇಲೆ ತವಾಗ ಸ್ವಲ್ಪ ಎಣ್ಣೆಯನ್ನು ಹಚ್ಚೋದು, ಅಂದ್ರೆ ಅದನ್ನೊಂದು ಈಟ್ ಸವರ್ದಂಗೆ ಮಾಡಿ ಲಟ್ಟಿಸಿದಂತಹ ಚಪಾತಿಯನ್ನು ಈ ತವೆ ಮೇಲಿಟ್ಟ ನೀವು ಬೇಯಿಸ್ಬೇಕ್ರಿ, ಗೊತ್ತಾತ್ರಲ್ಲ? ಈಗ ಬೇಯಿಸುವಾಗ ಮ್ಯಾಲ ಒಂದು ಇಟ್ಟದಕ್ಕೆ ತುಪ್ಪ ಅಥವಾ ಎಣ್ಣೆ ಯಾವ್ದ್ರಾಗ ಯಾವ್ದು ಬೇಕೋ ಅದನ್ನು ನೀವು ಹಚ್ಚಿರಿ. ಆಮೇಲೆ ಅದನ್ನು ತಿರುಗಿಸಿ ಹಾಕ್ರಿ. ಹಿಂಗೆ ಚಲೋ ಹೊತ್ನಂಗೆ ನೀವು ಬೇಯಿಸ್ರಿ, ಗೊತ್ತಾತ್ರಲ್ಲ? ಇದು ಭಾಳ ಸುಲಭವಾಗಿ ಮಾಡುವಂತಹ ಖಾರದ ಪದರ ಚಪಾತಿ. ಈ ರೀತಿಯಾಗಿ ಮೊದಲನೇ ರೀತಿ ಬೇಯಿಸಿ ತೆಗೆದ್ರಿ ಅಂತಂದ್ರೆ ರೆಡಿಯಾಗಿ ಹೋಗ್ತೈತಿ. ಇನ್ನು ಇನ್ನೊಂದು ಉಳ್ಳಿ ಮೇಲೆ ಉಳ್ಳಿ ಇಟ್ಟು ಮಾಡುವಂತಹ ಖಾರ ಚಪಾತಿ ಅಂತಂದ್ರೆ, ಒಂದು ಉಳ್ಳಿ ಇದೇಗೇನು ದೊಡ್ಡ ತೊಗೊಂಡಿರಲ್ಲ, ಅದ್ರಾಗ ಈ ಎರಡು ತೊಗೊಳೋದು ಅಷ್ಟೇ. ಸಣ್ಣ ಸಣ್ಣ ಉಳ್ಳಿ ಎರಡು ತೊಗೊಂಡೆ ಒಂದು ಹಿಟ್ಟಿನಾಗ ಈ ರೀತಿ ಎದ್ಕೊಂಡು ಬರಬೇಕು. ಇನ್ನೊಂದಕ್ಕೆ ಎಣ್ಣೆಯನ್ನು ಹಚ್ಚಿ ಅದ್ರ ಮ್ಯಾಲೆ ಅದನ್ನು ಡಬ್ಬ ಹೊಡೆದು ಆಮೇಲೆ ಹಿಂಗೆ ಸ್ವಲ್ಪ ಒತ್ತಿದಂಗೆ ಮಾಡಿದ್ರಿ. ಆಮೇಲೆ ಇದನ್ನು ಲಟ್ಸಾಕ ಶುರು ಮಾಡಿದ್ರಿ. ಪದ್ರ ಚಪಾತಿ ಮತ್ತು ಈ ಒಂದು ಉಳ್ಳಿ ಮೇಲೆ ಉಳ್ಳಿ ಇಟ್ಟು ಮಾಡುವಂಥ ಚಪಾತಿ ಎರಡೂ ಬಹಳ ಫೇಮಸ್ ರೀ. ಎರಡೂ ಅಟ್ಟ ಚಲೋ ಆಗ್ತಾವೆ ಮತ್ತು ತಿನ್ನಕ್ಕೆ ಅಷ್ಟು ಭಾರಿನ ಇರ್ತಾವೆ ರೀ, ತೀತಿರ್ಲೆ. ಹಿಂಗೆ ಅದನ್ನು ಬೇಯಿಸಿದ ನಂತರ ತವೆ ಮೇಲೆ ಹಾಕಿ ಸ್ವಲ್ಪ ಮೇಲೆ ಎಣ್ಣೆ ಹಚ್ಚಿ ನೀವು ಚಲೋ ಹೊತ್ನಂಗೆ ಈ ಒಂದು ಖಾರದ ಚಪಾತಿಯನ್ನು ಬೇಯಿಸ್ಬೇಕ್ರಿ. ಚಪಾತಿ ಅಥವಾ ರೊಟ್ಟಿ ಎರಡೂ ಅಟ್ಟ ಚಲೋ ಇರ್ತಾವ್ರಿ. ನಿಮ್ಗೆ ಯಾವ್ದು ಇಷ್ಟ ಆಗಿತ್ತು ಅನ್ನೋದನ್ನು ಟ್ರೈ ಮಾಡಿದ ಮೇಲೆ ನಮ್ಮ ಕಮೆಂಟ್ ಸೆಕ್ಷನಾಗ ಹೇಳೋದು ಮರ್ಯಾಕೆ ಹೋಗಬೇಡ್ರಿ. ಈ ಒಂದು ಚಪಾತಿನೂ ಈಗ ಅಷ್ಟ ಸುಲಭವಾಗಿ ರೆಡಿ ಆಗೈತಿ. ಆಮೇಲೆ ನೀವು ಅದ್ರ ಪದರನ್ನು ನೋಡ್ಬೋದು ರೀ, ಎಷ್ಟು ಚಲೋ ತಂಗಿ ತೆಳ್ಳಗಾಗಿ ಬಂದಿರ್ತಾವು ಈ ಒಂದು ಖಾರ ಚಪಾತಿ ಅಂಥೇಳಿ. ಹಾಗಾದ್ರೆ ಎರಡು ರೆಸಿಪಿಗಳನ್ನ ಟ್ರೈ ಮಾಡಿರಿ. ಹಂಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಎಲ್ಲರಿಗೂ ಶೇರ್ ಮಾಡಿರಿ. ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡಿರಲ್ಲ ಅಂದ್ರೆ ಮಾಡಿರಿ ಅಂತ ಹೇಳ್ತಾ ನೆನಪಿರಲಿ, ಇದು Saviruchiya sobagu, ಅನ್ನದಾತ ಸುಖೀ ಭವ. ಧನ್ಯವಾದಗಳು, ನಮಸ್ಕಾರ.